Top Kannada T V daily ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೇ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಪ್ರತಿ ವರ್ಷವೂ ರಸ್ತೆಯಲ್ಲಿ ಓಡಾಡುವ ವಾಹನಗಳ ಸಂಖ್ಯೆ ಹೆಚ್ಚುತ್ತಿದೆ. ಈ ನಿಟ್ಟಿನಲ್ಲಿ ಇಂಧನದ ಬೆಲೆಗಳು ಗಗನಮುಖಿಯಾಗ್ತಿವೆ. ಹಲವು ಮಾಲೀಕರು ಈ ಅವಕಾಶವನ್ನ ದುರುಪಯೋಗ ಪಡಿಸಿಕೊಂಡು ಪೆಟ್ರೋಲ್ ಬಂಕ್ಗೆ ಬರುವ ಗ್ರಾಹಕರನ್ನ ಮೋಸಗೊಳಿಸಿ ಹಣ ಗಳಿಸುತ್ತಿದ್ದಾರೆ ಎಂದು ಕೆಲವು ವರದಿಗಳು ಪ್ರಕಟಿಸಿವೆಯಾದರೂ ಪೆಟ್ರೋಲ್ ಬಂಕ್ಗಳಲ್ಲಿ ಹೇಗೆಲ್ಲ ಮೋಸ ಮಾಡ್ತಾರೆ ಎನ್ನುವುದನ್ನು ಇದೀಗ ಒಂದು ಉದಾಹರಣೆಯ ಮೂಲಕ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇವೆ. ಪೆಟ್ರೋಲ್ ತುಂಬುವವರು ಪೈಪಿನ ತುದಿಯನ್ನ ಯಾವಾಗಲೂ ತಮ್ಮ ಕೈಗಳಲ್ಲೇ ಹಿಡಿದುಕೊಂಡಿರುವುದನ್ನ ನೀವೆಲ್ಲರೂ ನೋಡೇ ಇರ್ತೀರಾ. ಹೀಗೆ ಮಾಡುವವರ ಬಗ್ಗೆ ಸ್ವಲ್ಪ ಜಾಗೃತೆ ವಹಿಸಿ. ಯಾಕಂದ್ರೆ ಅವರು ಪೆಟ್ರೋಲನ್ನ ಟ್ಯಾಂಕಿಗೆ ಒಂದೇ ಸಮನೆ ಸರಾಗವಾಗಿ ಹರಿಯಲು ಬಿಡದೆ ಮಧ್ಯೆ ಮಧ್ಯೆ ಅಡಚಣೆ ಉಂಟು ಮಾಡ್ತಾರೆ. ಹೀಗಾಗಿ ಟ್ಯಾಂಕಿಗೆ ಕಡಿಮೆ ಪ್ರಮಾಣದ ಪೆಟ್ರೋಲ್ ಪೂರೈಕೆಯಾಗುತ್ತೆ. ಆದರೆ ಸ್ಕ್ರೀನ್ನಲ್ಲಿ ಮಾತ್ರ ಪೂರ್ಣ ಪ್ರಮಾಣದ ಪೆಟ್ರೋಲ್ ತುಂಬಿದ ಹಾಗೆ ತೋರಿಸುತ್ತೆ. ಇನ್ನು ಸಾಮಾನ್ಯವಾಗಿ ಇಂಧನ ತುಂಬುವ ಪೈಪಿನ ತುದಿ ಉದ್ದವಾಗಿದ್ದು ಸ್ವಲ್ಪ ಬಾಗಿರುತ್ತೆ. ಇಂಧನ ಪೂರ್ತಿ ತುಂಬುವ ಮೊದಲೇ ಪೈಪನ್ನು ಟ್ಯಾಂಕ್ನಿಂದ ಹೊರತೆಗೆದು ಸ್ವಲ್ಪ ಮೇಲೆತ್ತುತ್ತಾರೆ. ಆಗ ಸ್ವಲ್ಪ ಇಂಧನ ಪೈಪಿನ ತುದಿಯಲ್ಲೇ ಉಳಿದಿರುತ್ತೆ. ಉಳಿದಿರುವ ಇಂಧನಕ್ಕೂ ನಾವು ಹಣ ಪಾವತಿ ಮಾಡ್ತೇವೆ. ಇನ್ನು ಪೆಟ್ರೋಲ್ ಬಂಕ್ಗಳಲ್ಲಿ ಗ್ರಾಹಕರನ್ನ ಮೋಸಗೊಳಿಸುವ ಇನ್ನೊಂದು ತಂತ್ರವೂ ಇದೆಯಂತೆ. ಇಂಧನ ತುಂಬುವಾಗ ನಮ್ಮನ್ನ ಮಾತಿಗೆಳೆದು ನಮ್ಮ ಗಮನವನ್ನ ಬೇರೆಡೆ ಸೆಳೆಯುತ್ತಾರೆ. ಇದರಿಂದಾಗಿ ಅವರು ತುಂಬಿದ ಇಂಧನದ ಪರಿಮಾಣವನ್ನ ನಾವು ಗಮನಿಸದೇ ಹೋಗ್ತೇವೆ. ಇದರಿಂದಲೂ ನಾವು ಮೋಸ ಹೋಗಬಹುದು. ಇನ್ನು ಮತ್ತೊಂದು ತಂತ್ರಗಾರಿಕೆ ಎಂದ್ರೆ, ಒಂದು ವೇಳೆ ನಾವು ಸಾವಿರ ರೂಪಾಯಿನ ಇಂಧನ ತುಂಬಲು ಹೇಳಿದ್ರೆ ಆಗ ಕೇವಲ ಇನ್ನೂರು ರು ಇಂಧನ ತುಂಬಿ ಎಷ್ಟು ಎಂದು ಕೇಳ್ತಾರೆ. ಆಗ ಮೀಟರನ್ನ ಸೊನ್ನೆಗೆ ಸೆಟ್ ಮಾಡದೆ ಎಂಟುನೂರಕ್ಕೆ ನಿಲ್ಲಿಸ್ಬಿಡ್ತಾರೆ. ಇದರಿಂದಾಗಿ ಮೊದಲಿಗೆ ರು ಇನ್ನೂರು, ನಂತರ ಎಂಟುನೂರಕ್ಕೆ ತುಂಬಿದ್ದಾರೆಂದು ತಿಳಿದು ಸಾವಿರ ರೂಪಾಯಿ ಪಾವತಿ ಮಾಡ್ತೇವೆ. ಇದರಿಂದಾಗಿ ನಮಗೆ ಇನ್ನೂರು ರು ನಷ್ಟ ಉಂಟಾಗುತ್ತೆ. ಹೀಗೆ ಪೆಟ್ರೋಲ್ ಬಂಕ್ಗಳಲ್ಲಿ ಹಲವು ರೀತಿಗಳಲ್ಲಿ ನಾವು ಮೋಸ ಹೋಗುತ್ತೇವೆ ಅಂತೆ. ಈಗ ಕೊನೆಯ ತಂತ್ರಗಾರಿಕೆಯ ಬಗ್ಗೆ ಖಂಡಿತ ತಿಳಿದುಕೊಳ್ಳೇಬೇಕು. ನೀವು ಐನೂರು ರು ಇಂಧನ ತುಂಬಲು ಹೇಳಿದಾಗ ಸೇಲ್ಸ್ ಮ್ಯಾನ್ ಮೀಟರ್ ಸರಿಯಾಗಿ ಐನೂರು ನಮೂದು ಮಾಡ್ತಾನೆ. ಮಧ್ಯೆ ನಮ್ಮ ಗಮನ ಬೇರೆಡೆ ಸೆಳೆದು ಮೀಟರ್ ರೀಡಿಂಗ್ ಅನ್ನ ಐನೂರಿಗೆ ಬದಲಾಯಿಸ್ತಾನೆ. ಕೊನೆಗೆ ನಾವು ಐನೂರನ್ನ ನೋಡಿ ಐನೂರು ಪಾವತಿಸುತ್ತೇವೆ. ಆದ್ರೆ ಅಷ್ಟು ಹಣದ ಇಂಧನ ಟ್ಯಾಂಕ್ಗೆ ತುಂಬಿರೋದಿಲ್ಲ. ಯಾಕಪ್ಪ ಅಂದ್ರೆ ರು ಐನೂರು ಎಂದು ಎಂಟರ್ ಮಾಡಿದ್ರೆ ಸ್ಕ್ರೀನ್ ನಿಶ್ಚಲವಾಗಿರುತ್ತೆ. ಹಾಗೆ ಮಾಡದೆ ಕೇವಲ ಐನೂರು ಎಂದು ಎಂಟರ್ ಮಾಡಿದ್ದು ಸ್ಕ್ರೀನ್ ಒಂದು ವೇಳೆ ಮಿನುಗುತ್ತಿದ್ರೆ, ಅಂದ್ರೆ ಬ್ಲಿಂಕ್ ಆಗುತ್ತಿದ್ರೆ ಆಗ ಮೋಸವಾಗಿದೆ ಅಂತಲೇ ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ಇನ್ನು ಮುಂದೆ ನೀವು ಅತಿ ಹೆಚ್ಚು ಹಣವನ್ನ ಕೊಟ್ಟು ನಿಮ್ಮ ವಾಹನಗಳಿಗೆ ಪೆಟ್ರೋಲನ್ನ ಹಾಕಿಸಿಕೊಳ್ಳುವಾಗ ಈ ಹಲವು ಅಂಶಗಳನ್ನ ಗಮನದಲ್ಲಿ ಇಟ್ಟುಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.